ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರಿಂದ ಹಾಗೂ ಯತ್ನಾಳಗೌಡರ ಅಭಿಮಾನಿಗಳ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಬೃಹತ್ ಪ್ರತಿಭಟನೆಯೊಳಗೆ ನಾವೆಲ್ಲರೂ ಕೂಡ ಕಾರ್ಯಕರ್ತರದೇವಿ.
ಸ್ವಲ್ಪ ಜೋರಾಗಿ ಹೇಳ್ರಿ.
ಹಾಗೆ ನಮ್ಮ ಮಠಾಧೀಶರಿದ್ದಾರೆ. ನಿಜವಾಗ್ಲೂ ಕೂಡ ಬಹಳ ನೋವು ಉಂಟಾಗಿದೆ. ಏನು ಅಂತಂದ್ರೆ ಇವತ್ತಿನ ದಿನ ಒಂದು ಹಿಂದೂ ಧರ್ಮಕ್ಕೆ ಜೀವನ ಮುಡುಪಾಗಿಟ್ಟು ಇವತ್ತಿನ ದಿವಸ ಏನಂತಂದ್ರೆ ಯತ್ನಾಳಗೌಡರು ಎಲ್ಲ ಕಡೆ ಹೋರಾಟವನ್ನು ಮಾಡ್ತಾರೆ. ಯಾರಿಗೆ ಏನೇ ಆದ್ರೂ ಕೂಡ ಹಿಂದೂ ಧರ್ಮ ಅಂತ ಬಂದಾಗ ಸನಾತನ ಧರ್ಮದ ರಕ್ಷಣೆಗೆ ಬಂದು ನಿಲ್ತಾರೆ. ಅಂತ ಒಬ್ಬ ಹಿಂದೂ ನಾಯಕನನ್ನ ಈ ರೀತಿ ಅವಮಾನ ಮಾಡಿದ್ದು ಬಹಳ ನಿಜವಾಗಿರ್ತಕ್ಕಂಥ ನೋವು ಉಂಟು ಮಾಡಿದೆ. ಅದರ ಕಾರಣ ಇಷ್ಟೇ ಏನು ಅಂತಂದರೆ, ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಕೇವಲ ಅದು ಪಕ್ಷಕ್ಕಲ್ಲ, ಇದೆಲ್ಲ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಅವಮಾನ ಉಂಟು ಮಾಡ್ದಂಗಾಗಿದೆ. ಹಾಗೂ ಹಿಂದೂ ಕಾರ್ಯಕರ್ತರಿಗೆ ಬಹಳ ಮನಸ್ಸಿಗೆ ನೋವು ಮಾಡಿದ್ದಾರೆ. ಇದನ್ನು ಈ ಸಮಸ್ಯೆಯನ್ನು ಪಕ್ಷ ಆಗಲಿ ಅಥವಾ ವೈಯಕ್ತಿಕ ವಿಚಾರಗಳಾಗಲಿ ಇವೆಲ್ಲವೂ ಕೂಡ ಅವರು ದೊಡ್ಡ ಅನುಭವಿಗಳದಾರ, ರಾಜಕಾರಣಿಗಳು. ಅವರೆಲ್ಲ ಒಂದು ನಾಲ್ಕು ಗೋಡೆ ಮಧ್ಯದೊಳಗೆ ಇದನ್ನು ಬಗೆಹರಿಸಬಹುದಾಗಿತ್ತು. ಆದರೆ ಈ ರೀತಿಯಾಗಿ ಸಮಾಜಕ್ಕೆ ಸೃಷ್ಟಿ, ಈ ಒಂದು ಸಮಾಜದೊಳಗೆ ಗೊಂದಲ ಸೃಷ್ಟಿ ಮಾಡಿಬಿಟ್ಟಾರೆ, ಹಿಂದೂ ಧರ್ಮದೊಳಗೆ ಸೃಷ್ಟಿ ಮಾಡಿಬಿಟ್ಟಾರೆ. ಯತ್ನಾಳಗೌಡರಿಗೆ ಸಪೋರ್ಟ್ ಮಾಡ್ಬೇಕಾ, BJP support ಮಾಡ್ಬೇಕಂತೇಳಿ ಹಿಂದೂ ಕಾರ್ಯಕರ್ತರ ಒಂದು <coughs> ಸಾರಿ ಮೈಂಡ್ ಚೇಂಜ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಸಮಸ್ಯೆನ ಅವರೇ ಬಗೆಹರಿಸ್ಕೊಂಡು ಮತ್ತೆ ಹೊಳ್ಳಿ ಯತ್ನಾಳಗೌಡರನ್ನ ಅದೇ ಸ್ಥಾನಕ್ಕೆ ಮತ್ತೆ ತಗೊಂಡ್ರೆ ಬಹಳ ಒಳ್ಳೇದಾಗುತ್ತೆ. ಇಲ್ಲ ಅಂತಂದರೆ ಇದೇ ರೀತಿ ಮಾಡ್ಕೊಂತ ಹೋದ್ವಿ ಅಂದ್ರೆ ನಾವೇನು ಕನಸು ಕಟ್ಕೊಂಡಿದ್ವಿ ಅಖಂಡ ಭಾರತ ಅಂತೇಳಿ, ಧರ್ಮ ನಮ್ಮ ದೇಶ ಅಂತೇಳಿ ನಾವು ಎಲ್ಲ ಕಡೆ ಬಡ್ದಾಡ್ತೀವಿ, ರೈತರು ಅಂತ ಬಡ್ದಾಡ್ತೀವಿ, ಇಂಥದಕ್ಕೆಲ್ಲ ಒಂದು ಕಡಿವಾಣ ಹಾಕ್ದಂಗೆ ಆಗ್ತದೆ. ಹೀಗಾಗಿ ಎಲ್ಲ ನಮ್ಮ ಯಡಿಯೂರಪ್ಪನವರಾಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ಅವರು ಪಕ್ಷದೊಳಗೆ ಬಹಳ ನುರಿತವರಾಗಿದ್ದಾರೆ. ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ನೀವೇ ಅದನ್ನು ಬಗೆಹರಿಸಿ ಮತ್ತೆ ಹೊಳ್ಳಿ ಎಲ್ಲರೂ ಕೂಡ ಒಂದಾಗಿ ಮುಂದೆ ಹೋದರೆ ಈ ದೇಶವನ್ನು ಕಟ್ಟಕ್ಕೆ ಸಾಧ್ಯ ಅದ. ಹೀಗೆ ಹೊಡ್ಕೊಂತ ಹೋಯ್ತು ಅಂತಂದ್ರೆ ನಾವು ದೇಶ ಕಟ್ಟಕ್ಕೆ ಆಗೋದಿಲ್ಲ. ನಮ್ಮ ಒಂದು ಹಿಂದೂ ಧರ್ಮ ದೇಶ ಮಾಡೋಕ್ಕೂ ಸಾಧ್ಯ ಇಲ್ಲ. ನಾವು ಬರೀ ಇದೇ ಮಾಡ್ಕೊಂತ ಹೋದ್ರೆ ಮತ್ತೇನಂತಂದ್ರೆ ಬೇರೆಯವ್ರ ದೇಶದವ್ರು ಬಂದು ನಮ್ಮ ದೇಶ ಆಳಲಿಕ್ಕೆ ಏನು ಬಹಳ ಸಮಯ ಉಳಿದಿಲ್ಲ ಅಂತಕ್ಕಂಥದ್ದು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮ ಪ್ರಕಾರ ಏನು ವಿಜೇಂದ್ರ ಮತ್ತು ಯಡಿಯೂರಪ್ಪನ ಕೈವಾಡ ಅದಾರ?
ಯಾರ ಕೈವಾಡ ಅದು ಪಕ್ಷಕ್ಕೆ. ಆದ್ರೆ ನಾವು ಬಂದಿದ್ದೇನಂತಂದ್ರೆ ಹಿಂದೂ ನಾಯಕರೊಬ್ಬರು ಅವಮಾನ ಮಾಡಿದಾರೆ. ಆ ಥರ ಥಟ್ ಅಂತ ಉಚ್ಚಾಟನೆ ಮಾಡಿ ಕಾರಣ ಅವರು ಯಾರ್ದೋ ಏನು ಸುದ್ದಿ ಅವ್ರಿಗೆ ಗೊತ್ತಿಲ್ಲ. ಅದು ಪಕ್ಷ ಅಂತ ಬಂದ್ಮೇಲೆ ಅವ್ರ ವಿಚಾರ ಅದೇ ಹೇಳ್ತೀನಲ್ಲ, ಏನೇ ಸಮಸ್ಯೆ ಇದ್ರೆ ಅವ್ರು ಬಗೆಹರಿಸಬೇಕಾಗಿತ್ತಿದ್ದು. ಇದು ಕೇವಲ ಪಕ್ಷಕ್ಕೆ
ಈಗ ಉಚ್ಚಾಟನೆ ಮಾಡ್ಯಾರ, ಮುಂದೆ ನಿಮ್ಮ ನಿರ್ಧಾರ ಏನಾದ್ರಿ? ಉಚ್ಚಾಟನೆ ಆಗ್ಯಾರ ಈಗ ಆಲ್ರೆಡಿ, ನಿಮ್ಮ ಮುಂದೆ ನಿಮ್ಮ ನಿರ್ಧಾರ ಏನಾದ್ರಿ?
ನಮ್ಮ ನಿರ್ಧಾರ ಏನಿಲ್ಲ. ಈಗ ಯತ್ನಾಳಗೌಡರು ಎಲ್ಲ ಹಿಂದೂ ಅಭಿಮಾನಿಗಳದಾರ, ಲಕ್ಷಾಂತರ ಹಿಂದೂಗಳದಾರ. ಅವ್ರು ಏನು ಮಾಡ್ತಾರೆ, ಅವ್ರು ಯಾವುದಕ್ಕೆ ಸಿದ್ಧರಾಗಿ ನಿಂದಿರ್ತಾರೆ, ಅವ್ರ ಜೊತೆ ಎಲ್ಲರೂ ಕೂಡ ಸಿದ್ಧರಾಗಿ ನಿಂದಿರ್ತಾರೆ.
ಈಗ ಪಕ್ಷ ಏನಾದ್ರು ಮರಳಿ ಪಡ್ಲಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು?
ಮರಳಿ ಪಡಿಲಿಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ, ಹೇಳ್ತೀವಿ. ಕೇಳಲಿಲ್ಲ ಅಂತಂದ್ರೂ ಕೂಡ ಮತ್ತೆ ಹೊಳ್ಳಿ ನಾವೇ ಒಂದು ಹಿಂದೂ ಸಂಘಟನೆಯನ್ನ ತಯಾರು ಮಾಡ್ತೀವಿ. ಯತ್ನಾಳಗೌಡರ ನೇತೃತ್ವದೊಳಗೆ ಅವ್ರು ಹೇಳ್ದಂಗೆ ನಾವೆಲ್ಲರೂ ಕೂಡ ಜಿದ್ದು ಮಾಡ್ಕೊಂತಂದ್ರೆ ಏನೂ ಆಗೋದಿಲ್ಲ. ಇದೆಲ್ಲ ಒಂದು ಧರ್ಮ ಕಟ್ಟಬೇಕಾದ್ರೆ ಎಲ್ಲರೂ ಒಂದಾಗಬೇಕಾಗುತ್ತೆ. ದೊಡ್ಡವ್ರ ಮಾತು ಸಣ್ಣವ್ರು ಕೇಳಬೇಕಾಗ್ತದೆ, ಸಣ್ಣವ್ರ ಮಾತು ದೊಡ್ಡವ್ರನ್ನೂ ಕೇಳಬೇಕಾಗ್ತದೆ. ಹಿಂಗಾಗಿ ಅವರನ್ನ ಬಗೆಹರಿಸ್ಕೊಂಡ್ರೆ ಭಾಳ ಖುಷಿ ಆಗ್ತದೆ.
ಈಗ ಹೋರಾಟ ಇಲ್ಲಿಗೆ ನಿಲ್ಲಿಸ್ತೀರಿ, ಮತ್ತೊಂದ್ಸಲ ಏನಾದ್ರು ಮಾಡಕ್ಕೆ ಪ್ರಯತ್ನ ಮಾಡ್ತೀರಿ ದೊಡ್ಡ ಪ್ರಮಾಣದಾಗ?
ಈಗ ಇದು ಸಮಯನ ಕೊಟ್ಟಿದ್ದಾರೆ. ಸಮಯವನ್ನು ಕೊಟ್ಟದ ಮೇಲೂ ಕೂಡ ಇನ್ನೇನಾದ್ರು ಮಾಡಲಿಲ್ಲ ಅಂದ್ರೆ ಎಲ್ಲ ಸಮಾಜ ನಾವು ಮಠಾಧೀಶರನ್ನು ಇನ್ನೂ ಚರ್ಚೆ ಮಾಡ್ತೀವಿ. ಹಾಗೆ ಮತ್ತು ನಾವೆಲ್ಲ ಹಿಂದೂ ಕಾರ್ಯಕರ್ತರು ಸಹ ಎಲ್ಲ ಸಂಘಟನೆಗಳು, ಇದೇ ಸಂಘಟನೆ ಅಂತಲ್ಲ, ಎಲ್ಲ ಹಿಂದೂ ಸಂಘಟನೆಗಳು ಒಗ್ಗಟ್ಟಾಗಿ ಮೀಟಿಂಗ್ ಮಾಡಿಕೊಂಡು ಮುಂದೆ ಏನು ಮಾಡ್ಬೇಕಂತೇಳಿ ಮತ್ತೆ ನಾವು ಹೇಳ್ತೀವಿ.
ತಮ್ಮ ಹೆಸರು?
ಮರುಳಾರಾಧ್ಯ ಶಿವಾಚಾರ್ಯರು, ಹಿರೇಮಠ ಮಾಷ.
ಇವತ್ತಿನ ದಿವಸ ಕಲಬುರಗಿಯಲ್ಲಿರುತ್ತಾರೆ ಎಲ್ಲ ಹಿಂದೂ ಪರ ಸಂಘಟನೆ ಆಗಿರ್ಬೋದು ಹಾಗೂ ಯತ್ನಾಳ್ಜಿ ಅವರ ಅಭಿಮಾನಿ ಬಳಗದ ವತಿಯಿಂದ ಇವತ್ತಿನ ದಿವಸ ನಾವು ಏನು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದೆವು. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಏನು ಯತ್ನಾಳ್ಜಿ ಅವರನ್ನ ಏನು ಉಚ್ಚಾಟನೆ ಮಾಡಿರಲ್ಲ, ಅದನ್ನು ವಿರೋಧಿಸಿ ಇವತ್ತಿನ ದಿವಸ ನಾವು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಇದು ಜಿಲ್ಲಾಧಿಕಾರಿ ಕಚೇರಿ ಪ್ರತಿಭಟನೆ ಮಾಡುವ ಮೂಲಕ ಆಗಮಿಸಿ ಇದರ ಇವತ್ತಿನ ದಿವಸ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಮಾಶಾಳದ ಕೇದಾರ ಶ್ರೀಗಳು ಇವತ್ತಿನ ದಿವಸ ಆಗಮಿಸಿದ್ರು. ಅದೇ ರೀತಿಯಾಗಿ ಕಲಬುರಗಿಯ ಎಲ್ಲ ಹಿಂದೂ ಪರ ಯಾವುದೇ ಭೇದ ಭಾವ ಇಲ್ಲದೆ ಇವತ್ತಿನ ದಿವಸ ಏನು ಈ ಹೋರಾಟದಲ್ಲಿ ಆಗಮಿಸಿದ್ರು. ಈ ನಮ್ಮ ಉದ್ದೇಶ ಒಂದೇ, ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ಯತ್ನಾಳ್ಜಿ ಅವರನ್ನ ಏನು ಪಕ್ಷದಿಂದ ಹೊರಗೆ ಹಾಕ್ಯಾರ, ಯಾವುದೇ ಒಂದು ಮುಲಾಜಿ ಇಲ್ಲದೆ ಮತ್ತೆ ಅವರನ್ನ ಭವ್ಯವಾಗಿ ಸ್ವಾಗತ ಮಾಡ್ಕೊಳ್ಬೇಕು ಬಿಜೆಪಿಗೆ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಬೇಡಿಕೆ ಏನಪ್ಪಾ ಅಂದ್ರೆ ಅವರನ್ನ ಬರಮಾಡಿಕೊಂಡ ನಂತರ ಅವರನ್ನ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಥವಾ ವಿರೋಧ ಪಕ್ಷ ನಾಯಕರನ್ನಾಗಿ ಕೂಡ ಮಾಡ್ಬೇಕಂತ ಇವತ್ತಿನ ದಿವಸ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂದಿನ ದಿವಸ ಇದು ಯಾವುದು ನಡೆದೇ ಹೊರದಲ್ಲಿ ಇವತ್ತಿನ ದಿವಸ ಅವರನ್ನ ವಾಪಸ್ ಮತ್ತೆ ಮರಳಿ ಪಕ್ಷಕ್ಕೆ ಕರೆದುಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಮುಂದಿನ ದಿವಸ ಕಲಬುರಗಿ ಎಲ್ಲ ಹಿಂದೂ ಪರ ಸಂಘಟನೆಗಳು ರಕ್ತದಿಂದ ಏನೋ ಸಹಿ ಸಂಗ್ರಹ ಮಾಡುವ ಮೂಲಕ ಮೋದಿಯವರಿಗೂ JP Nadda ಅವರಿಗೆ, ರಾಷ್ಟ್ರೀಯ ನಾಯಕರು ಎಲ್ಲರೂ ಕೂಡ ಪತ್ರ ರವಾನೆ ಮಾಡ್ತೀವಿ. ಅದಕ್ಕೂ ಕೂಡ ಬಗ್ಲಿಲ್ಲಪ್ಪ ಅಂದ್ರೂ ಕೂಡ ಮುಂದಿನ ದಿವಸ ಗುಲ್ಬರ್ಗದಲ್ಲಿರುವ ಬಿಜೆಪಿ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಕೂಡ ನಾವು ಹಿಂದೂ ಪರ ಸಂಘಟನೆ ಮಾಡಬೇಕಾಗ್ತದೆ. ಅದಕ್ಕೆ ಇದಕ್ಕೆ ಯಾವುದೇ ಅವಕಾಶ ಮಾಡಿಕೊಳ್ಳಾರ್ದೇನೆ ದಯವಿಟ್ಟು ರಾಷ್ಟ್ರೀಯ ನಾಯಕರು ದಯವಿಟ್ಟು ಅವರನ್ನು ಮತ್ತೆ ಯತ್ನಾಳ್ಜಿ ಅವರನ್ನ ವಾಪಸ್ ಬಿಜೆಪಿಗೆ ಬರಮಾಡ್ಕೊಳ್ಬೇಕಂತ ಇವತ್ತಿನ ದಿವಸ ಸಮಸ್ತ ಕಲಬುರಗಿ ಹಿಂದೂ ಪರ ಹೋರಾಟಗಾರರ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಪಕ್ಷದ ಬಗ್ಗೆ ನಾವೇನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ನಾವೆಲ್ಲ ಹಿಂದೂ ಕಾರ್ಯಕರ್ತರು ಇವತ್ತು ಸೇರ್ಕೊಂಡು, ಯತ್ನಾಳ್ಜಿ ಅವರ ಅಭಿಮಾನಿಗಳು ಸೇರ್ಕೊಂಡು ಏನ್ ಇವತ್ತು ಗೊಂದಲವನ್ನು ಸೃಷ್ಟಿ ಮಾಡುವ ಮೂಲಕ ಇವತ್ತು ನಮ್ಮ ಯತ್ನಾಳ್ಜಿ ಅವರನ್ನು ಏನು ಇವತ್ತು ಉಚ್ಚಾಟನೆ ಮಾಡಿದಿರಿ, ಯಾವ ನೀವು ಕಾರಣಕ್ಕೆ ಮಾಡಿದಿರಿ ನಮಗೆ ಗೊತ್ತಿಲ್ಲ. ಕುಟುಂಬ ರಾಜಕಾರಣ, ಅಡ್ಜಸ್ಟ್ಮೆಂಟ್ ರಾಜಕೀಯನೋ ಅನ್ನೋದು ನಮಗೆ ಗೊತ್ತಿಲ್ಲ. ಕಾರಣ ಏನೇ ಇರಲಿ, ಹಲವಾರು ಕಾರಣಗಳಿದ್ರೂ ಕೂಡ ಇವತ್ತು ಒಬ್ಬ ನಿಷ್ಠಾವಂತ, ದಕ್ಷ, ಪ್ರಾಮಾಣಿಕತೆ ಇರುವಂತಹ ಒಬ್ಬ ಹಿಂದೂ ನಾಯಕನನ್ನು ಇವತ್ತು ಪಕ್ಷದಿಂದ ಕೈ ಬಿಟ್ಟಿರುವುದು ಇದು ಎಲ್ಲಾ ಹಿಂದೂ ಹೋರಾಟಗಾರರು ಮತ್ತು ಹಿಂದುತ್ವದ ಮೇಲೆ ಕೆಲಸ ಮಾಡುವಂತ ಎಲ್ಲ ನಮ್ಮಂತ ಮನಸ್ಸುಗಳಿಗೆ ಇವತ್ತು ಬಹಳಷ್ಟು ನೋವನ್ನು ಉಂಟು ಮಾಡಿದೆ ಅಂತ ಹೇಳಿಕೆ ನಾನು ಬಯಸ್ತೀನಿ. ಇದರ ಪರಿಣಾಮವಾಗಿ ಇವತ್ತು ನಾವು ಮಾಡಿರುವಂತ ಉದ್ದೇಶ ಏನು ಅಂತಂದ್ರೆ, ಇವತ್ತು ಸ್ಟ್ರೈಕ್ ಮಾಡಿರೋ ಉದ್ದೇಶ, ಬರುವಂತ ದಿನಗಳಲ್ಲಿ ಏನು ಯಾವ ಗೊಂದಲದಿಂದ ತಾವು ತೆಗ್ದಿದ್ರೋ, ಯಾವ ಒಂದು ಮೇಲಿನ ಒಂದು ಒತ್ತಾಯದಿಂದ ನೀವು ತೆಗ್ದಿದ್ರೋ ಗೊತ್ತಿಲ್ಲ. ಆದ್ರೆ ಬರುವಂತ ದಿನಗಳಲ್ಲಿ ಕೂಡಲೇ ನಮ್ಮ ಯತ್ನಾಳ್ಜಿ ಅವರನ್ನು ಮತ್ತೆ ಮರಳಿ ಗೂಡಿಗೆ ಎಂಬಂತೆ ನಾವು ಭಾಜಪ ಪಕ್ಷಕ್ಕೆ ಅವರನ್ನು ಕರೆತರುವಂತ ಕೆಲಸವನ್ನು ಮಾಡಬೇಕು.
ಏನಂತಾರೆ, ಬರುವಂತ ದಿನಗಳಲ್ಲಿ ವಿರೋಧ ಪಕ್ಷ ಇಲ್ಲ ಅಂತಂತಂದ್ರೆ ರಾಜ್ಯಾಧ್ಯಕ್ಷರ ಒಂದು ಪಟ್ಟಕ್ಕೆ ಅವರನ್ನು ನೇಮಕ ಮಾಡ್ಬೇಕಂತೇಳಿ ನಾವೆಲ್ಲ ಹಿಂದೂ ಪರ ಸಂಘಟನೆಯಿಂದ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಈ ಒಂದು ಮನವಿಯನ್ನು ತಾವು ಈಡೇರಿಸದೇ ಇದ್ದಲ್ಲಿ, ಈ ಮನವಿಯನ್ನು ತಿರಸ್ಕಾರ ಮಾಡದಲ್ಲಿ ಬರುವಂತ ದಿನಗಳಲ್ಲಿ ಇವತ್ತು ನಾವೇನು ಕಲಬುರಗಿ ನಗರದಲ್ಲಿ ಇವತ್ತು ಬರೀ ನೂರಾರು ಸಾವಿರಾರು ಕಾರ್ಯಕರ್ತರು ಹಿಂದೂ ಅಭಿಮಾನಿಗಳು ಸೇರ್ಕೊಂಡು ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಅದು ಯಾವ ರೀತಿ ಅಂತಂದ್ರೆ ಇದು ಬರೇ ಏನಂತಾರೆ ಟ್ರೇಲರ್ ಅದಂತ ಹೇಳಿಕೆ ಇಷ್ಟಪಡ್ತೀನಿ. ಬರುವಂತ ದಿನಗಳಲ್ಲಿ ಪಿಕ್ಚರ್ ಅಭಿ ಬಾಕಿ ಎಂಬ ಮಾತನ್ನು ನಾವು ಈ ಮೂಲಕ ಕೊಡಬೇಕಾಗ್ತದೆ ಅಂತ ಹೇಳ್ತಾ, ಯಾಕಂದ್ರೆ ಇವತ್ತು ಭಾಜಪ ಪಕ್ಷ ಏನಾದರೂ ಉಳಿದಿದೆ ಅಂತಂದ್ರೆ ನಮ್ಮಂತ ಹಿಂದೂ ಪರ ಹೋರಾಟಗಾರರ ಮೇಲೆ ಇವತ್ತಿನ ದಿವಸ ಉಳಿದ ಇವತ್ತು ತಿಳಿಲಾರದೆ ಈ ಒಂದು ತಪ್ಪನ್ನು ನೀವು ಮಾಡಿದ್ದೀರಿ, ಅದು ಯಾವ ಉದ್ದೇಶಕ್ಕೆ ಮಾಡಿದ್ದೀರಿ ಅಂತ ನಮಗೆ ತಿಳಿದಿಲ್ಲ. ಬರುವಂತ ದಿನಗಳಲ್ಲಿ ಸರಿಪಡಿಸ್ಕೋಬೇಕು. ಬರುವಂತ ದಿನಗಳಲ್ಲಿ ಪಾಟೀಲ್ಜಿ ಅವರಿಗೆ ಒಂದು ಸರಿಯಾದ ಒಂದು ಸ್ಥಾನಮಾನ ಗೌರವವನ್ನು ಕೊಟ್ಟು ಇವತ್ತಿನ ದಿವಸ ಅವರಿಗೆ ಮತ್ತೆ ಭಾಜಪ ಪಕ್ಷದಲ್ಲಿ ಮರಳಿ ತೆಗೆದುಕೊಳ್ಬೇಕಂತ ಒಂದು ವಿಚಾರವನ್ನು ನಾವೆಲ್ಲ ಕಲಬುರಗಿ ನಗರದಾದ್ಯಂತ ಇವತ್ತಿನ ದಿವಸ ಸ್ಟ್ರೈಕ್ ಮಾಡುವ ಮೂಲಕ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಕಲಬುರಗಿಯ DC ಅಧಿಕಾರಿಗಳಿಗೆ ಇವತ್ತು ನಾವು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಅದು ಯಾವ ಒಂದು ನೀವು ಚುಚ್ಚು ಮಾತುಗಳನ್ನು ಚುಚ್ಚಿದ್ದೀರೋ ಗೊತ್ತಿಲ್ಲ, ಅಥವಾ ಯಾವ ಒಂದು ಚುಗುಲಿ ಮಾತುಗಳ ಮೂಲಕ ಇವತ್ತಿನ ದಿವಸ ಉಚ್ಚಾಟನೆ ಮಾಡಿದಿರೋ ಅನ್ನೋದು ನಮಗೆ ತಿಳಿದಿಲ್ಲ. ಆದರೆ ನಾವೆಲ್ಲರೂ ಕೂಡ ಒಂದು ಯತ್ನಾಳ್ಜಿಯವರ ಪರವಾಗಿ ನಾವು ಇರ್ತೀವಿ. ಮುಂದೆ ಯತ್ನಾಳ್ಜಿಯವರು ಸಂಘಟನೆ ಮಾಡ್ತಾರೋ ಅಥವಾ ಪಕ್ಷ ಕಟ್ತಾರೋ ಗೊತ್ತಿಲ್ಲ, ಆದರೆ ನಮ್ಮ ಒಂದು ಧ್ವನಿ, ನಮ್ಮ ಹಿಂದೂ ಪರ ಧ್ವನಿ ಯಾವಾಗಲೂ ಕೂಡ BJP second first Yatnal ಅವ್ರ ಪರವಾಗಿ ಇರ್ತೀವಿ ಅಂತ ಹೇಳಿಕೆ ನಾವು ಬಯಸ್ತೀವಿ. ಇನ್ನು ಮುಂದೆ ಇದು ಏನಾದರೂ ಆಗದೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ವಿಜಯೇಂದ್ರ ಅವರ ಮನೆಗೆ ನಾವೆಲ್ಲ ಹಿಂದೂ ಹೋರಾಟಗಾರರು ಮುತ್ತಿಗೆಯನ್ನು ಹಾಕಬೇಕಾಗತ್ತೆ ಅಂತ ಹೇಳಿ ನಾನು ಧ್ವನಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಜೈ.
ಸಂಖ್ಯೆಯಲ್ಲಿ ಸೇರಿರುವಂತಹ ಉದ್ದೇಶ ಏನಂತಂದ್ರೆ ಬರೀ ಇವತ್ತು ನಮ್ಮ ಸಹೋದರರಲ್ಲ, ಜೊತೆಗೆ ನಮ್ಮ ಸಹೋದರರು ಕೂಡ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಅಂದ್ರೆ ನಮ್ಮ ಪಾಟೀಲ್ಜಿ ಅವರಿಗೆ ಬರೀ ಇವತ್ತು ಏನಂದ್ರೆ ಅಣ್ಣಂದ್ರು ತಮ್ಮಂದ್ರು ಇಲ್ಲ, ಮಾತೆಯವರು ಕೂಡ ಅವ್ರ ಜೊತೆಗೆ ನಾವು ಇದ್ದೀವಿ. ಕರ್ನಾಟಕದಂತ ಇಂಥ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವು ತಾಯಿಯ ರೂಪದಲ್ಲಿ, ತಂಗಿಯ ರೂಪದಲ್ಲಿ, ಸಹೋದರ ರೂಪದಲ್ಲಿ ನಾವು ಯಾವಾಗಲೂ ಕೂಡ ಯತ್ನಾಳ್ಜಿ ಅವ್ರ ಜೊತೆಗೆ ಇರ್ತೀವಿ. ನಾವೆಲ್ಲರೂ ಸೇರ್ಕೊಂಡು ನಿಮ್ಮ ಜೊತೆಗೆ ಇರ್ತೀವಿ, ನೀವು ಯಾವಾಗಲೂ ಮುಂದೆ ಹೋಗ್ತಾ ಇರ್ಬೇಕು, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಕ್ಕೂ ಕೂಡ ನಾ ಈ ಸಂದರ್ಭದಲ್ಲಿ ಬಯಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಮಾಲಾ ಕಣ್ಣಿ ಅಂತ, ಹಿಂದೂ ಪರ ಹೋರಾಟಗಾರ.